ವೀಕ್ಷಕರಿಗೆ ನಮಸ್ಕಾರ. ವಿಷ್ಣು ಸಹಸ್ರನಾಮದ ನಲವತ್ತ ನಾಲ್ಕನೆಯ ಶ್ಲೋಕ. ವೈಕುಂಠ ಪುರುಷ ಪ್ರಾಣ ಪ್ರಾಣದ ಪ್ರಣವ ಪೃಥುಃ ಹಿರಣ್ಯಗರ್ಭ ಶತ್ರುಘ್ನೋ ವ್ಯಾಪ್ತೋ ವಾಯುರಧೋಕ್ಷಜಃ. ಸೃಷ್ಟಿಯ ಆರಂಭದಲ್ಲಿ ಪಂಚತತ್ವಗಳನ್ನು ಒಂದುಗೂಡಿಸಿ ಅವುಗಳ ಗತಿಯನ್ನು ಪ್ರತಿಬಿಂದಿ ವಂದಿಸುವವನು ಪರಮಾತ್ಮನು. ಆದ್ದರಿಂದ ಈತನಿಗೆ ವೈಕುಂಠನೆಂಬ ಹೆಸರಿದೆ. ಸರ್ವರ ಪಾಪಗಳನ್ನು ನಾಶ ಮಾಡುವವನು ಪುರಾಣ ಪುರುಷನು ಪರಮಾತ್ಮನು. ಪ್ರಾಣಾತ್ಮನಾಗಿ ವ್ಯವರಿ ವ್ಯವಹರಿಸುವವನು, ಪ್ರಾಣರೂಪದಿಂದ ಜೀವಿಯ ಶರೀರದಲ್ಲಿ ನೆಲೆಸಿರುವವನು, ಬ್ರಹ್ಮನಿಗೆ ವೇದವನ್ನು ನೀಡಿದವನು. ಭಗವಂತನು ಓಂಕಾರ ಸ್ವರೂಪಿಯು, ಆದ್ದರಿಂದ ಪ್ರಣವನೆಂಬ ಹೆಸರಿದೆ. ಅಥವಾ ದೇವತೆಗಳಿಂದ ಸ್ತುತಿಸಲ್ಪಡುವವನಾಗಿದ್ದರಿಂದ ಪ್ರಣವ ಎಂಬ ಹೆಸರು ಬಂದಿದೆ. ಸರ್ವವ್ಯಾಪಕನಾಗಿರುವವನು. ಬ್ರಹ್ಮನನ್ನು ಜನನಕ್ಕೆ ಕಾರಣವಾದ ಹಿರಣ್ಮಯನಾದ ಅಂಡವು ಭಗವಂತನ ವೀರ್ಯದಿಂದ ಹುಟ್ಟಿದೆ. ಭಗವಂತನು ಬ್ರಹ್ಮನನ್ನು ಗರ್ಭಧರಿಸಿದ್ದರಿಂದ ಈತನಿಗೆ ಹಿರಣ್ಯಗರ್ಭನೆಂಬ ಹೆಸರು ಬಂದಿದೆ. ದೇವತೆಗಳ ಶತ್ರುಗಳನ್ನು ನಾಶ ಮಾಡಿದವನು, ಆದ್ದರಿಂದ ಭಗವಂತನು ಶತ್ರುಘ್ನನಾಗಿರುವವನು. ಸರ್ವ ಕಾರ್ಯಗಳಲ್ಲೂ ಕಾರಣರೂಪದಿಂದ ವ್ಯಾಪಿಸಿಕೊಂಡಿರುವುದರಿಂದ ಪರಮಾತ್ಮನಿಗೆ ವ್ಯಾಪ್ತನೆಂಬ ಹೆಸರು ಬಂದಿದೆ. ವಾಯುರೂಪದಿಂದಿರುವವನು, ಗಂಧವನ್ನು ಉಂಟು ಮಾಡುವವನು. ಆತನು ಪೃಥ್ವಿಯಲ್ಲಿ ಪರಿಮಳಯುಕ್ತವಾದ ಗಂಧವಾಗಿ ಇದ್ದಾನೆ. ನಮ್ಮ ಜ್ಞಾನೇಂದ್ರಿಯಗಳು ಅಂತರ್ಮುಖಿಯಾಗಿರುವಾಗ ಪರಮಾತ್ಮನು ಪ್ರತ್ಯಕ್ಷನಾಗುವುದರಿಂದ ಆತನನ್ನು ಅಧೋಕ್ಷಜನಾಗಿರುವವನು. ಇದಿಷ್ಟು ನಲವತ್ನಾಲ್ಕನೆಯ ಶ್ಲೋಕ. ವೀಕ್ಷಕರು, ಮುಂದಿನ ಶ್ಲೋಕದಲ್ಲಿ ಭೇಟಿಯಾಗೋಣ.